ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಬಸವ ಬೆಳವಿ ಗ್ರಾಮದಲ್ಲಿ ಮೇ 22ರಿಂದ ಜೂನ್ 2ರವರೆಗೆ 891ನೇ ಬಸವ ಜಯಂತಿ ಸಂಭ್ರಮೋತ್ಸವ ಮತ್ತು ಜಗದ್ಗುರು ಯಡಿಯೂರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶರಣ ಸಂಸ್ಕೃತಿ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಬೆಳವಿ ಗ್ರಾಮದ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದ ಶ್ರೀ ಶರಣಬಸವದೇವರು ಹೇಳಿದರು.
ಮೇ 22ನೇ ತಾರೀಕಿನಿಂದ ಬರ್ತಕ್ಕಂತಹ ಮೇ 22ನೇ ತಾರೀಕು ಬುಧವಾರದಿಂದ ಪ್ರಾರಂಭವಾಗಿ ಜೂನ್ 2ನೇ ತಾರೀಕಿನವರೆಗೂ 12 ದಿವಸಗಳ ಕಾಲ ವಿಶೇಷವಾದ ಗೋಷ್ಠಿಗಳನ್ನು ಇಟ್ಟಿದ್ದೀವಿ. ಅದರ ನಿಮಿತ್ತವಾಗಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿವಶರಣರ ತಾತ್ವಿಕ ಅನುಭವ ದರ್ಶನ ಪ್ರವಚನ ಪ್ರತಿನಿತ್ಯ ಒಂದು 16 ಗೆಸ್ಟ್ಗಳು ಬರ್ತಾರೆ.
ಅವರು ಇಂದು ಬೆಳವಿ ಗ್ರಾಮದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕರ್ನಾಟಕ ಸರ್ಕಾರ ಈ ವರ್ಷ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಬಸವ ಬೆಳವಿ ಗ್ರಾಮದಲ್ಲಿ ಶರಣ ಸಂಸ್ಕೃತಿ ಉತ್ಸವ ಹಮ್ಮಿಕೊಂಡು 12 ದಿನಗಳ ಕಾಲ ಬಸವಣ್ಣನವರ ವಿಶೇಷ ಉಪನ್ಯಾಸ, ಪುಸ್ತಕ ಬಿಡುಗಡೆ, ಹಿರಿಯ ನಾಗರಿಕರಿಗೆ ಸನ್ಮಾನ, ಇಷ್ಟಲಿಂಗ ದೀಕ್ಷೆ, ಭಾವಚಿತ್ರಗಳ ಮೆರವಣಿಗೆ ಹಾಗೂ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಗೌರವ ಅಭಿನಂದನೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ಅತಿಥಿಗಳನ್ನು ನಾವು ಗೌರವಿಸ್ತಾ ಇದ್ದೀವಿ. 300ಕ್ಕೂ ಹೆಚ್ಚು ಜನ ಕಾರ್ಯಕರ್ತರನ್ನು ಕರೆದು ಗೌರವಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನು ಕರಿತಾ ಇದ್ದೀವಿ. ಸಾಯಂಕಾಲ ಶ್ರೀಮಠದ ಅಂದ್ರೆ ಮೂಲ ಮಠದ ಕರೆದಿಲ್ಲ, ಸರ್ಕಾರದಿಂದ ಅವರೊಬ್ಬರನ್ನು ಗುರುತಿಸಬೇಕು ಅಂತಂದ್ರು. ಎಲ್ಲರನ್ನು ಕರಿಬೇಕಂತಿತ್ತು. ಸಮಯದ ಅಭಾವದಿಂದ ಈ ಸಲ ಕರ್ನಾಟಕದ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನೇ ಸನ್ಮಾನ ಮಾಡಬೇಕಂತ ಗೌರವ ಸ್ವೀಕರಿಸಿ ತಗೊಂಡಿದ್ದೀವಿ. ಇನ್ನೊಂದು ಅವರಿಗೆ ಮನವಿ ಕೂಡ ನಾವು ಸಲ್ಲಿಸೋದಿದೆ. ಈಗಾಗಲೇ ಹೇಳಿದ್ದೀನಿ, ಪೂಜ್ಯರಾದ ಇಳಕಲ್ಲದ ಮಹಂತ ಸ್ವಾಮಿಗಳು ಅವರಿಗೆ ವಿನಂತಿ ಕೂಡ ಮಾಡಿಕೊಂಡಿದ್ದಾರೆ.
12 ದಿನಗಳ ಕಾಲ ಜರುಗುವ ಸಾಂಸ್ಕೃತಿಕ ಹಬ್ಬದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು, ಶಾಸಕರು, ಸಾಹಿತಿಗಳು, ಸಾಧಕರು ಭಾಗವಹಿಸಲಿದ್ದಾರೆ.
ಗದಗಿನ ಜಗದ್ಗುರು ಕೂಡ ಹೇಳಿದ್ದಾರೆ, ಬಸವಣ್ಣನವರ ಅನುಭವ ಮಂಟಪದ ಒಂದು ವಿಶ್ವವಿದ್ಯಾಲಯ ಮಾಡಬೇಕು. ಈಗಾಗಲೇ ಬಸವ ಕಲ್ಯಾಣದಲ್ಲಿ ಮಾನ್ಯ ಸರ್ಕಾರದವರು 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಅನುಭವ ಮಂಟಪವನ್ನು ಮಾಡ್ತಾ ಇದ್ದಾರೆ.
ಕಾರಣ ಸದ್ಭಕ್ತರು ಪ್ರತಿದಿನ ಜರುಗುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದರು.
ಒಂದು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಅದನ್ನು
ನಂತರ ಸಂಸ್ಕೃತಿ ಉತ್ಸವದ ಭಿತ್ತಿ ಪತ್ರ ಮತ್ತು ಆಮಂತ್ರಣ ಪತ್ರಗಳನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ರಾಮಕೃಷ್ಣ ಪಾನಬುಡೆ ಹಾಗೂ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ಮೇ 22ನೇ ತಾರೀಕು, ಈ ಬರ್ತಕ್ಕಂತಹ ಮೇ 22ನೇ ತಾರೀಕು ಬುಧವಾರದಿಂದ ಪ್ರಾರಂಭವಾಗಿ ಜೂನ್ 2ನೇ ತಾರೀಕಿನವರೆಗೂ, ಅಂದ್ರೆ 12 ದಿವಸಗಳ ಕಾಲ ವಿಶೇಷವಾದ ಗೋಷ್ಠಿಗಳನ್ನು ಇಟ್ಟುಕೊಂಡು ಪ್ರತಿ ದಿವಸ ಅದರ ನಿಮಿತ್ತವಾಗಿ ಪ್ರವಚನ ಕೂಡ ಇಟ್ಟಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿವಶರಣರ ತಾತ್ವಿಕ ಅನುಭವ ದರ್ಶನ ಅಂತ ಪ್ರವಚನ ಪ್ರತಿನಿತ್ಯ ಒಂದು ಹತ್ತಾರು ಗೆಸ್ಟ್ಗಳು ಬರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ಅತಿಥಿಗಳನ್ನು ನಾವು ಗೌರವಿಸ್ತಾ ಇದ್ದೀವಿ. 300ಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ಕರೆದು ಗೌರವಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನು ಕರಿತಾ ಇದ್ದೀವಿ. ಸರ್ಕಾರದಿಂದ ಅವರೊಬ್ಬರನ್ನು ಗುರುತಿಸಬೇಕು ಅಂತೇಳಿ ಎಲ್ಲರನ್ನು ಕರಿಬೇಕಂತಿತ್ತು. ಸಮಯದ ಅಭಾವದಿಂದ ಈ ಸಲ ಕರ್ನಾಟಕದ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಸನ್ಮಾನ ಮಾಡ್ಬೇಕಂತ, ಗೌರವಿಸ್ಬೇಕಂತ ಇಟ್ಕೊಂಡಿವಿ. ಇನ್ನೊಂದು ಅವರಿಗೆ ಮನವಿ ಕೂಡ ನಾವು ಸಲ್ಲಿಸೋರದೀವಿ, ಈಗಾಗಲೇ ಹೇಳಿದ್ದೀವಿ. ಪೂಜ್ಯರಾದ ಇಳಕಲ್ಲದ ಮಹಂತ ಸ್ವಾಮಿಗಳು ಅವರಿಗೆ ವಿನಂತಿ ಕೂಡ ಮಾಡಿಕೊಂಡಿದ್ದಾರೆ. ನಮ್ಮ ಗದಗಿನ ಜಗದ್ಗುರುಗಳು ಕೂಡ ಹೇಳಿದ್ದಾರೆ, ಆ ಬಸವಣ್ಣನವರ ಅನುಭವ ಮಂಟಪದ ಒಂದು ವಿಶ್ವವಿದ್ಯಾಲಯ ಮಾಡಬೇಕು. ಈಗಾಗಲೇ ಬಸವ ಕಲ್ಯಾಣದಲ್ಲಿ ಮಾನ್ಯ ಸರ್ಕಾರದವರು 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಅನುಭವ ಮಂಟಪವನ್ನು ಮಾಡ್ತಾ ಇದ್ದಾರೆ. ಒಂದು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡಲ ಸಂಗಮದಲ್ಲಿ ಮಾಡಬೇಕು. ಯಾಕಂದ್ರೆ ಕೂಡಲ ಸಂಗಮ ಬಸವಣ್ಣನವರ ಆ ಒಂದು ಕ್ರಿಯಾಭೂಮಿ, ಅದು ಕೂಡ ಹೇಗೆ ಕಲ್ಯಾಣವೋ ಹಾಗೆ. ಮತ್ತು ಇದು ಯಡಿಯೂರ ಸಿದ್ಧಲಿಂಗೇಶ್ವರರ ಜಾತ್ರೆ ಇದು, ನಾನು ಅದನ್ನು ಮರೆತೆ. ಈ ನಮ್ಮ ಮಠ ಯಡಿಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯಲ್ಲಿ ಸಂಬಂಧಪಟ್ಟಂತಹ ಮಠ ಇದು, ವಿರಕ್ತ ಮಠ ಇದು. ಹೀಗಾಗಿ ನಮ್ಮ ಗುರುಗಳ ಜಾತ್ರೆಯ ನಿಮಿತ್ತವಾಗಿ ಅಲ್ಲಿಂದ ಮೆರವಣಿಗೆ ಬರ್ತದೆ. ಸಾಯಂಕಾಲ ಇಲ್ಲಿ ಶಟಸ್ಥಲ ಧ್ವಜಾರೋಹಣ, ನಂತರದಲ್ಲಿ ಪ್ರವಚನಕ್ಕೆ ಚಾಲನೆ ಸಿಗ್ತದೆ. ಮತ್ತು 23ನೇ ತಾರೀಕಿನ ದಿವಸ ಅವತ್ತು ಕೂಡ ವಿಶೇಷವಾದ ಅತಿಥಿಗಳು ಬರ್ತಾರೆ. ಮಾಡಿದ್ದು ಅದು ನಮ್ಮೆಲ್ಲರ ಹೋರಾಟಕ್ಕೆ, ಬಸವ ಭಕ್ತರ ಹೋರಾಟಕ್ಕೆ ಒಂದು ಹಿರಿಮೆ ಮತ್ತು ಒಂದು ಗರಿಮೆ ಬರುವಂತ ಒಂದು ಕೆಲಸ ಆಗಿದೆ. ಆ ಹಿನ್ನೆಲೆಯಲ್ಲಿ 2024ನೇ ಸಾಲಿನ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವವನ್ನು ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ಈ ವರ್ಷ ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದ ಪರವಾಗಿ ಒಂದು ವಿಶೇಷವಾದ ಉಪನ್ಯಾಸ ಮಾಲಿಕೆಯನ್ನ, ಅದರ ಮೇಲೇನೆ ವಿಶೇಷವಾದ ಉಪನ್ಯಾಸವನ್ನು ಇಟ್ಟಿದ್ದೀವಿ. ನಮ್ಮ ನಾಡಿನಲ್ಲಿ ಹಿರಿಯರನ್ನು ಗೌರವಿಸುವಂತ ಪರಂಪರೆ ಕಡಿಮೆ ಆಗ್ತಾ ಇದೆ, ಅದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ವೃದ್ಧಾಶ್ರಮಗಳು ಹೆಚ್ಚಾಗಕತ್ತಾವ, ಇದು ಆಗಬಾರದು. ಅದಕ್ಕೆ ಹಿರಿಯರು ನಮಗಾಗಿ ಬೆಳಕು ಕೊಟ್ಟವರು, ಬದುಕು ಕೊಟ್ಟವರು, ನಮಗಾಗಿ ಅವರು ಭೂಮಿ, ಸೀಮೆ, ಆಸ್ತಿ, ಸಂಪತ್ತು, ವಿದ್ಯೆ ಕೊಟ್ಟವರು. ಅವರನ್ನು ಮೂಲಿಗೆ ತಳ್ಳುವಂತ ಕೆಲಸ ಇವತ್ತಿನ ಈ ನಾಗರಿಕ ಸಮಾಜದಲ್ಲಿ ಆಗ್ತಾ ಇದೆ. ಅದು ಆಗಬಾರದಂತ ತಿಳ್ಕೊಂಡು ಹಿರಿಯ ನಾಗರಿಕರಿಗೆ ಗೌರವ ಸತ್ಕಾರ, ವಿಶೇಷವಾಗಿ ಹಿರಿಯ ನಾಗರಿಕರನ್ನು ಸನ್ಮಾನ ಮಾಡುವಂತ ಒಂದು ವಿಶೇಷ ಪರಂಪರೆಯನ್ನ ಈ ಸಲ ನಮ್ಮ ಮಠದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.